ಎಲ್ಲರಿಗೂ ನಮಸ್ಕಾರ. ಇವತ್ತು ವ್ಯಾಸರಾಯರು ಸ್ಥಾಪಿಸಿರುವಂತಹ, ವ್ಯಾಸರಾಯರು ಪ್ರತಿಷ್ಠಾಪಿಸಿರುವಂತಹ ಒಂದು ವಿಶೇಷವಾದ ದೇವಸ್ಥಾನ, ಅಲ್ಲಿಗೆ ಹೋಗೋಣ. ಆಂಜನೇಯ ಸ್ವಾಮಿ ದೇವಸ್ಥಾನ ರಾಜಗಢದ ಹತ್ರ ಇದೆ. ಅಲ್ಲಿಗೆ ಹೋಗಿ ಇವತ್ತು ಆ ಆಂಜನೇಯನ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇದೆಲ್ಲಿ ಬರುತ್ತಪ್ಪ ಅಂತಂದ್ರೆ, ದೊಡ್ಡಬಳ್ಳಾಪುರದಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗೋ ರೋಡಲ್ಲಿ ರಾಜಘಟ್ಟ ಅಂತ ಸಿಗುತ್ತೆ. ಅಂದ್ರೆ ರಾಜಘಟ್ಟ ಸಿಗಕ್ ಮುಂಚೆ ಒಂದು ಕೆರೆ ಸಿಗುತ್ತೆ. ಆ ಕೆರೆ ಸಿಗಕ್ ಮುಂಚೆ ಎಡಗಡೆಗೆ ಹೋದ್ರೆ ಇಲ್ಲಿ ದೇವಸ್ಥಾನ ಇದೆ. ಇದು 700 ವರ್ಷಗಳ ಇತಿಹಾಸವನ್ನು ಉಳ್ಳಂತಹ ಈ ಸುಂದರವಾದ ಐತಿಹಾಸಿಕ ಹಿನ್ನೆಲೆಯುಳ್ಳ ಈ ದೇವಸ್ಥಾನ ಬಹಳ ಪವರ್ಫುಲ್ ದೇವಸ್ಥಾನ, ಆಂಜನೇಯನ ದೇವಸ್ಥಾನ. ಹಾಗೇನೆ ಇಲ್ಲಿ ರಾಮರ ದೇವಸ್ಥಾನ ಸಹ ಇದೆ. ಈಗ ಭಾಗ 1, 700 ವರ್ಷಗಳ ಹಿಂದಿನ ದೇವಸ್ಥಾನ ನೋಡಿದ್ದೀರಾ ಅಂತ ಭಾಗ 1ನ್ನ ಇದನ್ನ ನಾನು ಮಾಡಿದ್ದೀನಿ. ನಂತರ ಭಾಗ 2ರಲ್ಲಿ ನಮ್ಮ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಸಮೇತ ಇರೋದನ್ನ ನಾವು ವಿಡಿಯೋನ ನೋಡ್ಬೋದು. ಇದರಲ್ಲಿ ಈ ವಿಡಿಯೋದಲ್ಲಿ ಅಲ್ಲಿನ ಅರ್ಚಕರು ಲಕ್ಷ್ಮೀನಾರಾಯಣರವರು ಅಂತ ಅವ್ರನ್ನ ಸಹ ಮಾತಾಡಿಸಿ ಅಲ್ಲಿನ ಐತಿಹಾಸಿಕ ಹಿನ್ನೆಲೆ ಮತ್ತೆ ಈಗ ನಡೆಯುತ್ತಿರುವ ಪೂಜಾ ಕಾರ್ಯಕ್ರಮಗಳ ಬಗ್ಗೆ ಪ್ರತಿಯೊಂದನ್ನು ಸಹ ಸವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಈಗ ವಿಡಿಯೋಗೆ ಎಲ್ಲರಿಗೂ ಸ್ವಾಗತಿಸ್ತಾ, ನಮ್ಮ ವಿಡಿಯೋನ ನೋಡುತ್ತಿರುವ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಒತ್ತಿ ವಿಡಿಯೋ ನೋಡ್ತಿದ್ದೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೀನಿ. ನೋಡಿ ಸ್ವಾಮಿಗಳೇನ್ ಹೇಳ್ತಾರೆ ನೋಡ್ಕೊಂಬರೋಣ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ತೆ.
ಇಲ್ಲಿ ರಾಜಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನದ ಅರ್ಚಕರು ಸ್ವಾಮಿಗಳವರು ಇಲ್ಲಿನ ಸ್ಥಳ ಪುರಾಣ ಹಿನ್ನೆಲೆ, ಇದರ ಸ್ವಾಮಿಯ ಮಹಾತ್ಮವನ್ನ ಸ್ವಲ್ಪ ಅವ್ರ ಕಡೆಯಿಂದ ತಿಳ್ಕೊಳೋ ಪ್ರಯತ್ನವನ್ನು ಮಾಡೋಣ. ಬನ್ನಿ ಗೈಸ್, ತಿಳ್ಕೊಳ್ಳೋಣ. ಸ್ವಾಮಿಗಳೇ
ನಮಸ್ತೆ. ಸರ್ವೇ ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾನಿ ಭವಂತು. ಸೀತಾರಾಮಾಂಜನೇಯ ಸ್ವಾಮಿ ದೇವತಾ ಅನುಗ್ರಹ ಪ್ರಾಪ್ತಿರಸ್ತು. ಮನೋಜವಂ ಮಾರುತಾದುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೋಧ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಎಲ್ಲರಿಗೂ ನಮಸ್ತೆ.
ನಮಸ್ಕಾರ.
ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ರಾಜಘಟ್ಟ. ಸಾಮಾನ್ಯವಾಗಿ ನಮ್ಮ ಸ್ಥಳೀಯ ಭಾಗದಲ್ಲಿ ರಾಜಘಟ್ಟ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಲೇ
ಪ್ರಸಿದ್ಧಿ.
ಏನು ಪ್ರಸಿದ್ಧಿ ಗಳಿಸಿದೆ. ದೊಡ್ಡಬಳ್ಳಾಪುರದಲ್ಲೇ the best ಏನು 4 ದೇವಸ್ಥಾನಗಳು, ಏನು ಘಾಟಿ ಮತ್ತೆ ಮಧುರೆ ಮತ್ತೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ನಂತರ ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೇಳಿ ಪ್ರತೀತಿ ಇದೆ. ಇದು ಚಿಕ್ಕಬಳ್ಳಾಪುರ ರಸ್ತೆ, ದೊಡ್ಡಬಳ್ಳಾಪುರದಿಂದ ಚಿಕ್ಕಬಳ್ಳಾಪುರ ರಸ್ತೆ ನಂದಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಬರುವ ರಾಜಘಟ್ಟದ ಗ್ರಾಮದಲ್ಲಿ ನೆಲೆಸಿರುವಂತ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ.
ಸುಮಾರು 700 ವರ್ಷಗಳ ಇತಿಹಾಸ ಇದೆ ಅಂತೇಳಿ ಇಲ್ಲಿ ಐತಿಹಾಸಿಕ ಒಂದು ಮಾಹಿತಿ ಇದೆ. ವಿಜಯನಗರ ಸಾಮ್ರಾಜ್ಯದ ಕೊನೆ ಘಟ್ಟ ಮತ್ತೆ ವ್ಯಾಸರಾಯರು,
ಹ್ಮ್ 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 ಹ್ಮ್
ಮಾಧ್ವ ಪರಂಪರೆಯ ವ್ಯಾಸರಾಯರು ಏನಿದ್ದಾರೆ, ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರುವ ಏನು ದೇವಸ್ಥಾನ, 700 ದೇವಸ್ಥಾನಗಳಲ್ಲಿ ಇದು ಒಂದು ಅನ್ನುವಂಥ ಒಂದು ಪ್ರತೀತಿ ಇರುವಂತ ದೇವಸ್ಥಾನ.
ಹ್ಮ್ ಹ್ಮ್ ಹಾ ಹಾ ಹಾ. ಪ್ರತಿಷ್ಠಾಪನೆ ಮಾಡೋದು. ಹ್ಮ್ ಹ್ಮ್ ಹ್ಮ್
ಇದು ಸುಂದರವಾದ ಪರಿಸರದ ಒಂದು ವಾತಾವರಣದಲ್ಲಿ ಕೆರೆಯ ಪಕ್ಕದಲ್ಲೇ, ಈ ಅಮಾನಿ ಕೆರೆ ಅಂತ ಕರಿತೀವಿ,
ಹಾ ಹ್ಮ್
ಈ ಒಂದು ಗುಂಡು ತೋಪಿನಲ್ಲಿ ನೆಲೆಸಿರುವಂತ ದೇವಾಲಯ.
ಹ್ಮ್
ಇಲ್ಲಿ ಸಾಮಾನ್ಯ ಸುಮಾರು 4-5 ಊರುಗಳು, ಇಲ್ಲಿ 5-6 ಊರು, 4-5 ಅಲ್ಲ 7-8 ಊರುಗಳು ಭಕ್ತಾದಿಗಳು ಅತ್ಯಂತ ಭಕ್ತಿಯಿಂದ ಶ್ರದ್ಧಾಪೂರ್ವಕವಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ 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 ಯಾವ್ಯಾವ ವಾರ ಸ್ವಾಮಿ ಇಲ್ಲೇ ವಿಶೇಷ?
ನಮಗೆ
ಯಾವ್ಯಾವ ವಾರ ವಿಶೇಷ ಪೂಜೆ ಸ್ವಾಮಿ
ಇಲ್ಲಿ ಪ್ರಮುಖವಾಗಿ ಶನಿವಾರ ವಿಶೇಷ ಪೂಜೆ, ಮತ್ತೆ ಸೋಮವಾರ ಮಂಗಳವಾರನು ಜನ ಇಲ್ಲಿ ಬಹಳ ವಿಶೇಷವಾಗಿ ಪೂಜೆ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಮತ್ತೆ ಹನುಮ ಜಯಂತಿ ಅದ್ದೂರಿಯಾಗಿ ಸುಮಾರು 10,000 ಜನ ಬಂದು ಹೋಗ್ತಾರೆ.
ಹ್ಮ್ ಹ್ಮ್ ಮತ್ತೆ ಇಲ್ಲಿ ನಾಟಕೋತ್ಸವ ಆ ತರ ಜಾತ್ರೆ ಅದೆಲ್ಲ ಕೇಳ್ಪಟ್ಟಿದ್ದೀವಿ.
5ರಿಂದ ಹೇಳ್ತೀನಿ ಒಂದೊಂದಾಗಿ. ಹನುಮ ಜಯಂತಿ ಡಿಸೆಂಬರ್ ತಿಂಗಳಲ್ಲಿ ಬರುವ ಹನುಮ ಜಯಂತಿಯನ್ನ ಇಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹೇಳಿ ಸ್ವಾಮಿ. ಹ್ಮ್
ಹೋಮ ಇರುತ್ತೆ, ಶ್ರೀ ಆಂಜನೇಯನ ಏನು ತಾರಕ ಹೋಮ ಮಾಡ್ತೀವಿ.
ಹ್ಮ್
ಮತ್ತೆ ವಿಶೇಷ ಅಲಂಕಾರ, ಅಭಿಷೇಕ, ಅಲಂಕಾರ ಮತ್ತೆ ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ಇರುತ್ತೆ.
ಹ್ಮ್ ಹ್ಮ್
ಸುಮಾರು ಒಂದು 7,000ದಿಂದ 10,000 ಜನವರೆಗೂ ಭಕ್ತಾದಿಗಳು ಬಂದು ಹೋಗ್ತಾರೆ ಅನ್ನುವಂತಹ ಪ್ರತೀತಿ ಇದೆ. ಮತ್ತೆ ಶ್ರೀರಾಮನವಮಿ, ಶ್ರೀರಾಮನವಮಿ ಇಲ್ಲಿ 3 ದಿವಸ ಜಾತ್ರೆ ನಡೆಯುತ್ತೆ.
ಹ್ಮ್ ಹ್ಮ್
3 ದಿವಸವೂ ಬಹಳ ವಿಶೇಷವಾದ ಅಭಿಷೇಕ, ಅಲಂಕಾರ ಮತ್ತೆ ಪೂಜೆ ಕೈಂಕರ್ಯಗಳು ನಡೀತವೆ.
ಹ್ಮ್
ಜೊತೆಗೆ ಅನ್ನ ಸಂತರ್ಪಣೆ ಆಗುತ್ತೆ. 2 ರಥೋತ್ಸವಗಳು ಬರ್ತದೆ. ಒಂದು ತೊಗರುಘಟ್ಟ ಅಂತ, ಇನ್ನೊಂದು ರಾಜಘಟ್ಟದ ರಥೋತ್ಸವ. ತೊಗರುಘಟ್ಟದ ರಥೋತ್ಸವ ಮೊದಲನೇ ರಥೋತ್ಸವ.
ಹ್ಮ್
ಆ ರಥ ಬಂದು ಪ್ರದಕ್ಷಿಣೆ ಆಗಿ ರಥ ಉತ್ಸವ ಆದ್ಮೇಲೆ ನಂತರ ನಮ್ಮ ರಾಜಘಟ್ಟದ ರಥೋತ್ಸವ ಬರುತ್ತೆ. ಸಾವಿರಾರು ಜನ ಏನು ಬಂದು ಹೋಗುವಂತ ಒಂದು ವಿಶೇಷವಾದ ಜಾತ್ರೆ ಅದು.
ಹ್ಮ್
3 ದಿವಸನೂ ದೀಪಗಳು ಕಿವಿ ಏನು ಊರಿಂದ ಪ್ರತಿ ಊರಿಂದ ದೀಪಗಳನ್ನು ತರ್ತಾರೆ.
ಹ್ಮ್
ಮತ್ತೆ ಏನು ಬಾಯಿ ಬಾಯಿ ಬೀಗ ಅಂತ ಶಾಸ್ತ್ರ, ಹರಕೆ ಮಾಡ್ಕೊಂಡಿರುವಂತವ್ರು ಬಾಯಿ ಬೀಗ ಹಾಕ್ಸ್ಕೊತಾರೆ.
ತೇರು ತೇರು. ಹಾ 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 ಬಾಯಿ ಬೀಗ ಹಾಕೋಣ ಅಂತದ್ದು. ಹಾ ಹಾ ಹಾ
ಈಗ 3 ದಿವಸವೂ ನಿರಂತರ ನಡ್ಕೊಂಡು ಹೋಗುತ್ತೆ. ಅದು ಸುಮಾರು ವ್ಯಾಪಾರ ವ್ಯವಹಾರಗಳು ಆಗುತ್ತೆ.
ಹಾ
ಈ ಕಡೆ ಅನ್ನ ಸಂತರ್ಪಣೆ ಇದೆ, ಹೀಗೆ ನಡ್ಕೊಂಡು ಬರ್ತಿದೆ.
ಹಾ
ಜನಜಾತ್ರೆ ಅಂತ ಕೊನೆ ದಿವಸ.
ಹ್ಮ್
ಜನಜಾತ್ರೆಯಲ್ಲಿ ವ್ಯಾಪಾರ ಮತ್ತೆ ಜನಗಳಿಗಾಗಿ ಅಂತೇಳಿ, ಜನಜಾತ್ರೆ ಅಂದ್ರೆ ಗೊತ್ತಲ್ಲ ನೀವು, ವ್ಯಾಪಾರಗಳು.
ಹ್ಮ್ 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 ಹ್ಮ್
ಹೀಗೆ 3 ದಿವಸ ಕಂಟಿನ್ಯೂಸ್ ಆಗಿ ಬಹಳ ವಿಶೇಷವಾಗಿ ಇಲ್ಲಿ ಪೂಜೆ ನಡೆಯುತ್ತೆ.
ಹ್ಮ್
ಜಾತ್ರೆ ಅದ್ಧೂರಿಯಾದ ಜಾತ್ರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದು ಈಗ ಇದು ಪೂಜಾ ಪುನಸ್ಕಾರಗಳು ಈಗಾದ್ರೆ, ಇನ್ನು ನಂಬಿಕೆಗಳೇನು ಅಂದ್ರೆ ನಮ್ಮ ದೇವಸ್ಥಾನ ರಾಜಕೀಯ ದೊಡ್ಡಬಳ್ಳಾಪುರದ ರಾಜಕಾರಣವನ್ನ ಏನ್ ರಾಜಕಾರಣದ ಪ್ರಾರಂಭಿಕ ಪೂಜೆ ನಮ್ಮ ಆಂಜನೇಯ ಅಂತ.
ಹಾ ಹಾ ಹಾ.
ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ, ಕ್ಯಾನ್ವಾಸ್ ಮಾಡಿದ್ರೆ ಗೆಲ್ತೀವಿ ಅನ್ನುವಂತ ನಂಬಿಕೆ ಯಾವುದೇ ಪಕ್ಷದವ್ರಿಗಾಗ್ಲಿ.
ಗೆಲುವು ಬರ್ಬೇಕಲ್ಲ. ಪ್ರತೀತಿ. ಹಾ ಹಾ
ಹಾಗಾಗಿ ಮೊದಲನೇ ಪೂಜೆ ಇಲ್ಲಿ ಆಂಜನೇಯನಿಗಾಗತ್ತೆ. ಆನಂತರ ಕ್ಯಾನ್ವಾಸ್ ನ ಏನು ಪ್ರಚಾರ ಕಾರ್ಯನ ಮುಂದುವರಿಸ್ತಾರೆ. ಅದು ಯಾಕೆ ಅಂತಂದ್ರೆ ಪ್ರಾಯಶಃ ನಮ್ಮ ದೊಡ್ಡಬಳ್ಳಾಪುರಕ್ಕೆ ದೇವಮೂಲೆಯಲ್ಲಿರುವ ಆಂಜನೇಯ ಅಂತ.
ಹಾ ಹಾ ಹಾ
ಹಾಗಾಗಿ ಊರನ್ನು ಕಾಯುವಂತ ದೇವರು ಅನ್ನುವಂತ ನಂಬಿಕೆಯ ಅಡಿಯಲ್ಲಿ ನಡ್ಕೊಂಡ್ ಬರ್ತಾ ಇದೆ. ಪ್ರತಿ ವರ್ಷವೂ ಪ್ರತಿ ಎಲೆಕ್ಷನ್ಗಳಲ್ಲೂ ಅದು ಹಾಗೆ ವಾಡಿಕೆಯಾಗಿ ಸುಮಾರು 30-40 ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಹೀಗೆ ಮತ್ತೆ ಮದುವೆ ಸಮಸ್ಯೆಗಳು, ಕಲ್ಯಾಣ ಸಮಸ್ಯೆಗಳು, ಸಂತಾನ ಸಮಸ್ಯೆಗಳು, ಇವೆಲ್ಲದಕ್ಕೂ ಭಗವಂತನಲ್ಲಿ ಹರಕೆ ಹೊತ್ಕೋತಾರೆ. ಆ ತರದ ಏನು ನೆರವೇರಿರುವಂತ ಉದಾಹರಣೆಗಳು ಬಹಳಷ್ಟಿದಾವೆ.
ಹ್ಮ್ ಹ್ಮ್ ಹ್ಮ್
ಒಂದು ಸೌಮ್ಯ ಸ್ವಭಾವದ ದೇವಸ್ಥಾನ, ಒಂದು ಸಾತ್ವಿಕವಾದ ಪರಿಸರದ ತಾಣದಲ್ಲಿ ನೆಲೆಸಿರುವಂತ ಆಂಜನೇಯ.
ಹಾ ಹಾ
ಇಷ್ಟು ನಮ್ಮ ರಾಜಘಟ್ಟ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ.
ಬಹಳ ಸೊಗಸಾಗಿ ಐತಿಹಾಸಿಕ ಹಿನ್ನೆಲೆ ಮತ್ತು ಮಹಾತ್ಮೆಯನ್ನ ಹೇಳಿದಂತಹ ನಮ್ಮ ಲಕ್ಷ್ಮೀನಾರಾಯಣ್ ಸರ್ ಅವರಿಗೆ ಕೃತಜ್ಞತೆಗಳು. ಬನ್ನಿ, ಈಗ ಸ್ವಾಮಿಯ ದರ್ಶನ ಮಾಡ್ಕೊಳ್ಳೋಣ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮಾತಾಂ ವರಿಷ್ಠಾಂ ವಾತಾತ್ಮಜಂ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಎಲ್ಲರ ಜೀವನದಲ್ಲೂ ಕಷ್ಟ ನೋವುಗಳನ್ನು ಪರಿಹರಿಸಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಗೆಯೇ ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಸಮೇತ ನೆಲೆಸಿರುವಂತಹ ದೇವಸ್ಥಾನ, ಎರಡೂ ದೇವಸ್ಥಾನಗಳು ಇಲ್ಲಿರೋದ್ರಿಂದ ಈ ಒಂದು ಎಪಿಸೋಡಲ್ಲಿ ಆಂಜನೇಯನ ಬಗ್ಗೆ ಐತಿಹಾಸಿಕ ಹಿನ್ನೆಲೆ ಎಲ್ಲವನ್ನೂ ಸಹ ನಾನು ತಿಳಿಸಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಸಮೇತ ಇರುವಂತಹ ದೇವರ ದರ್ಶನವನ್ನು ಮಾಡೋಣ. ಮತ್ತೆ ಅಲ್ಲಿನ ಆ ದೇವರು ಪ್ರತಿಷ್ಠಾಪನೆ ಮಾಡಿ ಎಷ್ಟು ವರ್ಷಗಳಾಗಿದೆ ಏನು ಅನ್ನೋದು ತಿಳ್ಕೊಳ್ಳೋಣ. ವಿಡಿಯೋ ಮುಗಿಸೋ ಸಮಯ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.